ಕಾನೂನು ಯಾವ ಚೌಕಟ್ಟು ಕಾನೂನು ಚೌಕಟ್ಟಿನಲ್ಲಿ ಏನೆಲ್ಲ ತನಿಖೆ ಆಗಬೇಕು ಎಲ್ಲಾ ಆಂಗಲ್ನಲ್ಲಿ ಯಾರು ಪ್ರಸಿದ್ಧಿ ಇದಾರೋ ಯಾರು ದೊಡ್ಡವರಿದಾರೋ ಯಾರನ್ನ ಬಿಡಬೇಕು ಅನ್ನೋಂತ ಕ್ರಮೇನೆ ಇಲ್ಲ ನ್ಯಾಯ ಎಲ್ಲರಿಗೂ ಒಂದೇ ಸೊ ಕಾನೂನು ಚೌಕಟ್ಟಿನಲ್ಲಿ ಕಾನೂನಿನ ಅಡಿಯಲ್ಲಿ ಎಷ್ಟೇ ದೊಡ್ಡವರಿದ್ರು ಕೂಡ ಆ ನ್ಯಾಯ ಆ ಒಂದು ಕುಟುಂಬಕ್ಕೆ ಸಿಕ್ಕೇ ಸಿಕ್ತ ಯಾವ ಭಾಗದಿಂದ ಒತ್ತಡ ಇಲ್ಲ ಈ ಸರ್ಕಾರಕ್ಕೂ ಕೂಡ ಈ ದೇಶದಲ್ಲಿ ಕಾನೂನು ಎಲ್ಲರಿಗೂ ಒಂದೇ ಅದು ಸೆಲೆಬ್ರಿಟಿ ಆಗಿರ್ಲಿ ಅದು ರಾಷ್ಟ್ರಪತಿ ಆಗಿರ್ಲಿ ಅಥವಾ ಒಂದು ಮಾರುಕಟ್ಟೆಯಲ್ಲಿ ಪಂಕ್ ಚೇರ್ ತೆಗಿರುವಂತವ್ರು ಆಗಿರ್ಲಿ ಕಾನೂನು ಎಲ್ಲರಿಗೂ ಒಂದೇ ಕಾನೂನಿನ ಪರಿಮಿತಿಯಲ್ಲಿ ಯಾರ್ಯಾರಿಗೆ ಏನು ಅನ್ಯಾಯ ಆದ್ರೂ ಕೂಡ ಕಾನೂನಿನ ಪರಿಮಿತಿಯಲ್ಲಿ ಏನು ಅವರಿಗೆ ಶಿಕ್ಷೆ ಆಗಬೇಕು? ಅಖಂಡಿತವಲ್ಲ ಶಿಕ್ಷೆ ಆಗುತ್ತೆ. ಆ ಯೋತ ಬುತ್ತಪಟ್ಟವರ ಹೆಂಡತಿ ಮೂರು ತಿಂಗಳ ಗರ್ಭಿಣಿ ಬಹಳ ಕಷ್ಟದಲ್ಲಿದ್ದಾರೆ ಅಂತ ಸರ್ಕಾರ ಏನಾದರೂ ಅವರ ಜೊತೆ ನಿಲ್ತದ ಹೇಗೇ ಖಂಡಿತವಾಗ್ಲೂ ನಿಲ್ಲುತ್ತೆ. ಸರ್ಕಾರ ಅವ್ರ ಜೊತೆ ನಿಲ್ಲುತ್ತಾ. ಆರ್ಥಿಕವಾಗಿ ನಿಲ್ಲುತ್ತಾ? ಖಂಡಿತವಾಗ್ಲೂ ಆರ್ಥಿಕವಾಗಿ ನಿಲ್ಲುತ್ತೆ.